ನಮಸ್ಕಾರ ಕನ್ನಡಿಗರೇ, ಎಲ್ಲರಿಗೂ ನನ್ನ ಪ್ರೀತಿಯ YouTube channel ಪಿ ಆರ್ YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಮ್ಮ ಪ್ರೀತಿಯ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದಂಥ ಸಾರಾ ಗೋವಿಂದ್ ಅಣ್ಣನವರ ಹುಟ್ಟುಹಬ್ಬ. ನಮ್ಮ ಪ್ರೀತಿಯ ಗೋವಿಂದಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಬನ್ನಿ, ಗೋವಿಂದಣ್ಣನ ಬಗ್ಗೆ ಒಂದೆರಡು ಮಾಹಿತಿನ ಇವತ್ತು ನಾವು ಮಾತಾಡೋಣ. ಈ ಹೋರಾಟಗಳು ಮತ್ತು ಈ ಕರ್ನಾಟಕ ಬಂದ್ಗಳು ಮತ್ತು ಕನ್ನಡದ ವಿಷಯದಲ್ಲಿ ಮುನ್ನುಗ್ಗುವಂಥದ್ದು, ಇದೆಲ್ಲ ನಮಗೆ ನೆನೆಸ್ಕೊಂಡ ತಕ್ಷಣ ಕೆಲವು ಯಕ್ಷರ್ ಹೆಸರುಗಳು ನಮಗೆ ಜ್ಞಾಪನ ಬರುತ್ತೆ. ಆ ಹೆಸರುಗಳಲ್ಲಿ ಅಗ್ರಗಣ್ಯವಾಗಿ ನಿಲ್ಲುವುದು ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಆ ಸಂಘದ ಅಧ್ಯಕ್ಷರಾದಂಥ ನಮ್ಮ ಪ್ರೀತಿಯ ಗೋವಿಂದಣ್ಣ. ಮೈಸೂರಿನ ಕೆ ಆರ್ ನಗರದ ಸಾಲಿಗ್ರಾಮ ಅನ್ನೋ ಒಂದು ಪುಟ್ಟ ಹಳ್ಳಿಯಲ್ಲಿ ಜನಿಸಿದರು ನಮ್ಮ ಗೋವಿಂದಣ್ಣ. ರಾಮೇಗೌಡ ಅವರ ತಂದೆ ಹೆಸರು, ತಾಯಿ ಹೆಸರು ಹನುಮಮ್ಮ ಅಂತ. ಇವರಿಗೆ ಐದು ಜನ ಮಕ್ಕಳು. ಆ ಐದು ಜನದ ಮಕ್ಕಳಲ್ಲಿ ಇವರು ಕೊನೆಯವರು. ಇಬ್ಬರು ಅಣ್ಣಂದಿರು, ಇಬ್ಬರು ಅಕ್ಕಂದಿರು. ನಿಂಗೇಗೌಡ ಮತ್ತು ಮಾದೇಗೌಡ ಇವರ ಅಣ್ಣಂದಿರು, ಗೌರಮ್ಮ ಮತ್ತು ಜಯಮ್ಮ ಇವರ ಅಕ್ಕಂದಿರು. ಇವ್ರ ನಂತರ ಹುಟ್ಟಿದವರು ನಮ್ಮ ಗೋವಿಂದಣ್ಣವರು. ಈ ಐದು ಜನ ಮಕ್ಕಳು ನಿಂಗೇಗೌಡರಿಗೆ. ಈ ರಾಮೇಗೌಡರವ್ರಿಗೆ ಐದು ಜನ ಮಕ್ಕಳು. ಇವರಿಗೆ ರಾಮೇಗೌಡರವ್ರು ಬಂದು ಈ ವ್ಯವಸಾಯದ ಒಂದು ಕುಟುಂಬದವರು. ನೀರಾವರಿ ಜಮೀನಿತ್ತು, ಅದರಲ್ಲಿ ಇವರು ವ್ಯವಸಾಯ ಮಾಡಿಕೊಂಡು ಬರ್ತಾಯಿದ್ರು. ಈ ಗೋವಿಂದಣ್ಣ ಹುಟ್ಟು ಸ್ವಲ್ಪ ದಿನಗಳಲ್ಲೇ ಈ ರಾಮೇಗೌಡರು ಅವ್ರ ತಂದೆಯವರು ತೀರ್ಕೊಂಡಿರ್ತಾರೆ. ಈ ಎಲ್ಲ ಮನೆ ಜವಾಬ್ದಾರಿ ಪ್ರತಿಯೊಂದು ಸಹ ನಿಂಗೇಗೌಡರ ಮೇಲೆ ಇರುತ್ತೆ. ಅವರೇ ದೊಡ್ಡಣ್ಣ ಮನೆಗೆ, ಅವರು ಸ್ವಲ್ಪ ಸ್ಟ್ರಿಕ್ಟ್ ಜಾಸ್ತಿ. ಅವರು ಈ ಮನೆಯ ಜವಾಬ್ದಾರಿನ ತಗೊಂಡು ಅವರು ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಸ್ಕೂಲ್ ಮಾಸ್ಟ್ರು ಬೇರೆ, ಅವರೊಂಥರ ಸ್ಟ್ರಿಕ್ಟ್ ಜಾಸ್ತಿ ಸ್ಕೂಲ್ ಮಾಸ್ಟ್ರು. ಇವ್ರಿಗೆ ಇವ್ರ ತಂದೆ ಇವ್ರಿಗೆ ಗೋವಿಂದಣ್ಣವ್ರಿಗೆ ಅವರು ಪ ಅಣ್ಣ ನಿಂಗೇಗೌಡರು ನೋಡಿದ್ರೆ ಭಾರಿ ಗೌರವ ಮತ್ತು ಭಾರಿ ಭಯ. ನಮ್ಮ ಈ ಗೋವಿಂದಣ್ಣ ಚಿಕ್ಕ ವಯಸ್ಸಿಂದನೂ ಒಂಥರ ತುಂಟಾಟ ಜಾಸ್ತಿ. ಈ ಶನಿವಾರದತ್ತು ಶಾಲೆ ಬಿಟ್ಟ ಮೇಲೆ ಇನ್ನು ಮತ್ತೆ ಅವರು ಸೋಮವಾರದ ಶಾಲೆ ಹೋಗೋವರೆಗೂ ಅವ್ರು ಬರೀ ಆಟಗಳೇ. ಅಲ್ಲಿ ಹೋಗು, ಇಲ್ಲಿ ಹೋಗು, ಮರ ಹತ್ತು, ಇದು ಹತ್ತು, ಇದು ಮಾಡು, ಈ ಥರದ ಬರೀ ತುಂಟಾಟಗಳೇ ಅವರು ಜಾಸ್ತಿ. ಅವ್ರಿಗೆ ಈ ವಾಲಿಬಾಲ್ ಆಟ ಅಂದರೆ ತುಂಬ ಇಷ್ಟ ಆಗಿತ್ತು ಅವ್ರಿಗೆ. ಗೋವಿಂದಣ್ಣಗೆ ವಾಲಿಬಾಲ್ ಆಟ ಅಂದರೆ ಭಯಂಕರ ಇಷ್ಟ. ಅವರು ಅಷ್ಟು ಎಷ್ಟೊತ್ತಾದರೂ ವಾಲಿಬಾಲ್ ಆಡ್ತಾ ಇರಬೇಕು ಮತ್ತು ವಾಲಿಬಾಲ್ ಇದನ್ನು ಮಾಡಬೇಕು ಅನ್ನೋ ಒಂದು ಹುಚ್ಚು ಅವ್ರಿಗೆ ತುಂಬ ಇತ್ತು ಗೋವಿಂದಣ್ಣವ್ರಿಗೆ. ಕನ್ನಡ ಚಿತ್ರರಂಗದ ಅನ್ನಪೂರ್ಣೇಶ್ವರಿ ಶ್ರೀಮತಿ ಅಮ್ಮ ಪಾ ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರ ತಮ್ಮ ಎಸ್ ಎ ಗೋವಿಂದರಾಜು ಹಾಗೂ ನಮ್ಮ ಗೋವಿಂದಣ್ಣ ಇಬ್ಬರು ಕ್ಲಾಸ್ಮೇಟ್. ಚಿಕ್ಕ ವಯಸ್ಸಿಂದನೂ ಒಟ್ಟಿಗೆ ಓದಿ ಬೆಳೆದವರು.
ಇವರು ಗೋವಿಂದಣ್ಣವರು ಹೈಸ್ಕೂಲು ದಾಟಿ ಕಾಲೇಜಿಗೆ ಬಂದು college second year P U C ದಾಟಿದ ನಂತರ ಇವರು ಇವರು ಎಸ್ ಎ ಗೋವಿಂದರಾಜ್ ಅವರು ಅದೇ ಊರಲ್ಲಿ ತನ್ನ ವಿದ್ಯಾಭ್ಯಾಸನ ಮುಂದುವರಿಸಿದ್ರೆ, ಗೋವಿಂದಣ್ಣವರ ಈ ತರಲೆಗಳನ್ನೆಲ್ಲ ನೋಡಿ ಅವ್ರ ಅವರಣ್ಣ ನಿಂಗೇಗೌಡರು ಅವ್ರನ್ನ ಶಿವಮೊಗ್ಗದಲ್ಲಿ ಓದಿಸೋಕ್ಕೆ ಶುರು ಮಾಡಿದ್ರು. ಶಿವಮೊಗ್ಗದ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಇವ್ರನ್ನ ಓದಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಓದಿ ಇವರು ಮುಂದುವರಿಲಿ, ಯಾಕಂದರೆ ಹಳ್ಳಿಯಲ್ಲಿದ್ದರೆ ಹುಡುಗರ ಜೊತೆ ಎಲ್ಲ ಸೇರ್ಕೊಂಡ್ಬಿಡ್ತಾನೆ, ಸ್ವಲ್ಪ ತರಲೆ ಎಲ್ಲ ಮಾಡ್ತಾ ಇರ್ತಾನೆ, ಬೇಡ ಇವ್ನು ಚೆನ್ನಾಗಿ ಓದಲಿ ಅಂದ್ಬಿಟ್ಟು ಇವರು ಶಿವಮೊಗ್ಗದಲ್ಲಿ ಒಂದು ಶಾಲೆಯಲ್ಲಿ ಇವ್ರನ್ನ ಸೇರಿಸ್ತಾರೆ. ಶಿವಮೊಗ್ಗದ ಶಾಲೆಯಲ್ಲಿ ಸೇರಿದಂಥ ಗೋವಿಂದಣ್ಣ ಅಲ್ಲೂ ಸಹ ಇದೇ ಥರ ಆಟ ಪಾಠಗಳನ್ನ ಆಡ್ಕೊಂಡು ಕಾಲೇಜಿಗೆ ಹೋಗೋದೆ, ಒಂದೊಂದು ಸಲ ಚಕ್ಕರ್ ಮಾಡಿ ತಿರ್ಗಾ ಶಾಲೆಗೆ ಹೋಗೋದು, ಸ್ಕೂಲ್ ಕಾಲೇಜಿಗೆ ಹೋಗೋದು, ಈ ಥರ ಎಲ್ಲ ಮಾಡ್ತಾ ಮಾಡ್ತಾನೇ ಇದ್ದರು ಅವರು. ಅವ್ರಿಗೆ ಆಗಿಂದನೇ ಒಂದು ಕನ್ನಡದ ಅಭಿಮಾನ ಜಾಸ್ತಿ ಗೋವಿಂದಣ್ಣಂಗೆ. ಆಗಲೇ ಇವರು ಈ ಹಿಂದಿ ಹೋರಾಟಗಳ ವಿರುದ್ಧ ಈ ಥರದ ಹೋರಾಟಗಳಲ್ಲಿ ಆಗಲೇ ಭಾಗವಹಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅವರು. ಭಾಗವಹಿಸಿ ಆವಾಗಲೇ ಅವರು ನಿಧಾನ ಲೀಡರ್ಶಿಪ್ನ ತೊಗೊಂಡೊಂದು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ಯಾವ ಥರ ಹೋರಾಟಗಳು ಮಾಡ್ತಾಯಿದ್ರಂದರೆ, ಒಂದು ಸಲ ಅರಸೀಕೆರೆಯಲ್ಲಿ ಈ ಒಂದು ಹೋರಾಟದಲ್ಲಿ ಇವರು ಅರಸೀಕೆರೆ ಒಂದು ಹೋರಾಟದಲ್ಲಿ ಸುಮಾರು ಹನ್ನೆರಡರಿಂದ ಹದಿನೈದು ಗಂಟೆಗಳ ಕಾಲ ಆ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಬರುತ್ತಲ್ಲ, ಆ ಹೆದ್ದಾರಿನ ಬಂದ್ ಮಾಡಿದರು. ಒಂದೇ ಒಂದು ಗಾಡಿನ ಆ ಕಡೆ ಈ ಕಡೆ ಹೋಗೋಕ್ಕೆ ಬಿಡಲಿಲ್ಲ. ಅಷ್ಟು ಒಂಥರ ತೀವ್ರವಾದಂಥ ಒಂದು ಪ್ರತಿಭಟನೆ ಮಾಡಿ ಆ ರಸ್ತೆ ಬಂದ್ ಮಾಡಿದರು. ಅಲ್ಲೇ ಇವರು ಗೋವಿಂದಣ್ಣನ ತಾಕತ್ತು ಏನು ಅಂತ ತೋರಿಸ್ತು. ಇವರು ಈ ಹೋರಾಟಗಳು ಮತ್ತು ಈ ಕಾಲೇಜು ದಿನಗಳಲ್ಲಿ ಸ್ನೇಹಿತರ ಜೊತೆ ಸೇರಿ ಅಲ್ಲಿ ಇಲ್ಲಿ ಓಡಾಡೋದು ಮತ್ತು ಸಿನಿಮಾ ಹುಚ್ಚು, ಇದನ್ನೆಲ್ಲ ಇವರು ಅಣ್ಣಂಗೆ ಗೊತ್ತಾಯಿತು. ಇವ್ರ ಅಣ್ಣಂಗೆ ಗೊತ್ತಾಗಿ, ಏನಪ್ಪ ನನ್ನ ತಮ್ಮಂಗೆ ಹಿಂಗಾಗ್ತಾದೆ, ಇವರು ಒಂಥರ ಫೀಲಿಂಗ್ ಆಗೋಯ್ತು ಇವ್ರ ಅಣ್ಣಂಗೆ. ಏನು ಮಾಡೋದು ಇವರು, ಪ ಇವನ ಜೀವನ ಹಿಂಗೆ ಆಗುತ್ತಲ್ಲ, ನಮ್ಮ ಥರ ಅವನು ಒಂದು ಒಳ್ಳೆ ಕೆಲಸಕ್ಕೆ ಸೇರಿ ಇದಾಗಲ್ವಲ್ಲ, ಏನು ಇವನು ಹಿಂಗೆ ಮಾಡ್ಕೊತ ಇದ್ದಾನಂತ ಇವ್ರಿಗೊಂಥರ ಅವ್ರ ಅಣ್ಣಂಗೆ ತುಂಬ ಬೇಜಾರಾಗಿ ಒದ್ದಾಡ್ತಾ ಇರೋ ಸಮಯದಲ್ಲಿ ಇವರು ಇವ್ರ ಅಣ್ಣ ಏನು ಮಾಡ್ತಾರೆ, ಅವ್ರ ಆತ್ಮೀಯ ಗೆಳೆಯರಾದಂಥ ಸುಬ್ರಹ್ಮಣ್ಯ ಅನ್ನೋರು ಬೆಂಗಳೂರಿನಲ್ಲಿ ಜ್ಯೋತಿ ಇಂಡಸ್ಟ್ರಿ ಅಂತ ಒಂದು ಕಂಪ್ನಿ ಇಟ್ಕೊಂಡಿರ್ತಾರೆ, ಎಲ್ಲಿ ಚಾಮರಾಜಪೇಟೆಯಲ್ಲಿ. ಇವರೇನು ಮಾಡ್ತಾರೆ, ಆ ಜ್ಯೋತಿ ಇಂಡಸ್ಟ್ರಿಗೆ ಕರ್ಕೊಂಬಂದು ಗೋವಿಂದಣ್ಣನ ಬಿಡ್ತಾರೆ. ಅದರ ಮಾಲೀಕರು ಬಂದು ಸುಬ್ರಹ್ಮಣ್ಯ ಅಂತ, ಇವರ ಗೋವಿಂದಣ್ಣ ಇದು ಗೋವಿಂದಣ್ಣವರ ಅಣ್ಣನ ಆತ್ಮೀಯ ಗೆಳೆಯರು. ನೋಡಪ್ಪ, ಇವನು ಹಳ್ಳಿಯಲ್ಲಿದ್ದರೆ ಸ್ವಲ್ಪ ಎಲ್ಲ ತರಲೆ ಮಾಡ್ತಾನೆ, ಊರಲ್ಲೆಲ್ಲ ಓಡಾಡ್ಕೊಂಡು ತೊಂದರೆ ಎಲ್ಲ ಇದು ಮಾಡ್ತಾನೆ, ಅದಕ್ಕೋಸ್ಕರ ನೀವು ಇವನ್ನ ಇಟ್ಕೊಂಡಿರು, ನೀವು ಇವನ್ ಕೆಲಸ ಕೊಟ್ಬಿಟ್ಟು ಏನೋ ಒಂದು ಇದು ಮಾಡು ಇಲ್ಲಿ ಅಂತೇಳಿ ಇದು ಮಾಡ್ತಾರೆ. ಆಗ ಈ ಸುಬ್ರಹ್ಮಣ್ಯವರು ಅವ್ರನ್ನ ಅಲ್ಲೇ ಒಂದು ಕೆಲಸಕ್ಕೆ ಸೇರಿಸ್ಕೊಂತಾರೆ.
ಇವ್ರು ಕೆಲಸಕ್ಕೆ ಸೇರಿಸ್ಕೊಂತಾರೆ. ಅವರು ಮನೆ ಬೇಕಲ್ಲ ಇರೋಕ್ಕೆ. ಇವ್ರ ಅಕ್ಕನ ಪರಿಚಯಿಸಿದ್ರೊಬ್ಬರು ಬೆಂಗಳೂರಿನ ಪ್ರಕಾಶ್ ನಗರದಲ್ಲಿ ಇರ್ತಾರೆ. ಇವ್ರೇನು ಮಾಡ್ತಾರೆ, ಆ ಬೆಂಗಳೂರಿನ ಪ್ರಕಾಶ್ ನಗರದಲ್ಲಿ ಇವರು ಹೋಗಿ ಸೇರ್ಕೊಂತಾರೆ, ಆ ಮನೇಲಿ ಹೋಗಿರ್ತಾರೆ. ಬೆಳಿಗ್ಗೆ ದಿನ ಬೆಳಗ್ಗೆ ಎದ್ದು ಪ್ರಕಾಶ್ ನಗರದಿಂದ ಇವರು ಚಾಮರಾಜಪೇಟೆಗೆ ನಡ್ಕೊಂಡು ಹೋಗ್ತಿದ್ರು ಕೆಲಸಕ್ಕೆ. ಒಂದು ಸಲ ಬೆಳಗ್ಗೆ ಹೊತ್ತು ತಿಂಡಿ ಇದ್ದರೆ ತಿನ್ನೋರು, ಇಲ್ಲಾಂದರೆ ಹಾಗೇ ನಡ್ಕೊಂಡು ಕೆಲ್ಸಕ್ಕೆ ಹೋಗೋರು. ನಂತರ ಅಲ್ಲಿ ಕೆಲಸದಲ್ಲಿ ಮಧ್ಯಾಹ್ನದ ಹೊತ್ತು.